ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸ್ನೇಹಿತರಿಗೆ ನಮ್ಮೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ಭೀಮ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಏನಂದರೆ, 2024 ಲೋಕಸಭಾ ಚುನಾವಣೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯ ಕೇಂದ್ರ ಸಮಿತಿ ಬೆಂಗಳೂರು ಏನು ನಮ್ಮ ನಿರ್ಧಾರ ಏನು ಅಂತೇಳಿ ಪ್ರಕಟಣೆಗೊಳಿಸಬೇಕಾಗಿದೆ. ಅದರಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಕಳೆದ 15 ವರ್ಷಗಳಿಂದನೂ ಕೂಡ ನಾವು ಕೋಮುವಾದಿ ಪಕ್ಷದಿಂದ ಏನೆಲ್ಲ ಸವಾಲುಗಳನ್ನು ಎದುರಿಸಿದ್ರು ಅದು ದಲಿತ ಸಂಘರ್ಷ ಸಮಿತಿ ನಿರಂತರವಾಗಿ ಪ್ರತಿಭಟಿಸ್ತಾ ಕೇಂದ್ರ ಸರ್ಕಾರದ ವಿರುದ್ಧ ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ನಾವು ಯಾವುದೇ ಕಾಂಗ್ರೆಸ್ ಪಕ್ಷದ ಅಥವಾ ಪಕ್ಷದ ಇನ್ನೊಂದು ಪಕ್ಷದ ವಕ್ತಾರರಾಗಿ ನಾವು ಬಂದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಆಶಯಗಳನ್ನ ಮತ್ತು ಅವರ ಆದರ್ಶಗಳನ್ನ ಪಾಲನೆ ಮಾಡಬೇಕಾಗಿರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ರಾಜಾರೋಷವಾಗಿ ಪತ್ರಿಕೆ ಹೇಳಿಕೆ ಮೂಲಕ ಸಂವಿಧಾನ ಬದಲಾಯಿಸ್ತೀನಿ ಅಂತ ಹೇಳ್ತಾ ಇದ್ರು. ಈ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ಆಯ್ಕೆಯಾಗಿ ಆ ಸಂವಿಧಾನವನ್ನೇ ಬದಲಾಯಿಸ್ತೀನಿ ಅಂತ ಹೇಳ್ತಕ್ಕಂಥ ಇಂಥ ಕೋಮುವಾದಿ ಪಕ್ಷಗಳು ಜಾತಿಯಲ್ಲಿ ಜಾತಿ ತಾರತಮ್ಯಗಳನ್ನ ಮಾಡ್ತಾ, ಧರ್ಮದಲ್ಲಿ ಧರ್ಮಗಳ ವಿರುದ್ಧ ಯಾವ ರೀತಿ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೋ ಇಂಥ ಪಕ್ಷಗಳನ್ನ ಸೋಲಿಸಿ ಈಗ ಅನಿವಾರ್ಯತೆ ನಾವು ಈ ಸಂವಿಧಾನ ಉಳಿವಿಗಾಗಿ ನಮಗೆ ಮುಂದೆ ಇರ್ತಕ್ಕಂಥದ್ದು ಒಂದೇ, ಅದು ಕಾಂಗ್ರೆಸ್ ಪಕ್ಷ. ಈ ನಿಟ್ಟಿನಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ಏನು 15 ವರ್ಷಗಳ ದಲಿತರ ಮೇಲೆ ವಿದ್ಯಾರ್ಥಿಯ ಸ್ಕಾಲರ್ಶಿಪ್ ಆಗಿರ್ಬೋದು ಅಥವಾ ಮೀಸಲಾತಿದಾಗಿರ್ಬೋದು ಅಥವಾ ಹಿಂದುಳಿದ ವರ್ಗದ ಇದರದ್ದಾಗಿರ್ಬೋದು, ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರ್ತಕ್ಕಂಥ ಪುರೋಹಿತ ಶಾಹಿಗಳನ್ನ ಕರೆಸಿ ಉದ್ಘಾಟನೆ ಮಾಡೋದು ಅಂದ್ರೆ ಈ ದೇಶದಲ್ಲಿ ಮತ್ತೆ ಮನುಸ್ಫೂರ್ತಿನ ಹುಟ್ಟಾಕ್ಬೇಕು ಅಂತೇಳಿ ಇವ್ರ ಅಜೆಂಡಾ. ಯಾಕೆ ಅಂತ ಹೇಳಿದ್ರೆ, 2025ಕ್ಕೆ RSS ಹುಟ್ಟಿ 100 ವರ್ಷ ಆಗ್ತದೆ. ಈ 100 ವರ್ಷಕ್ಕೆ ಅವರು ಈ ಸಂವಿಧಾನವನ್ನು ಬದಲಾವಣೆ ಮಾಡಿ ಮನುಸ್ಫೂರ್ತಿನ ಹುಟ್ಟಾಕ್ಬೇಕಂತೇಳಿ ಇವರು. ಸೊ ಈ ಎಚ್ಚೆತ್ಕೊಳ್ಬೇಕಾಗಿದ್ರೆ ನಮ್ಮ ಮುಂದಿನ ಪೀಳಿಗೆಗಾಗಿ ದಲಿತ ಸಂಘರ್ಷ ಸಮಿತಿ ನಿರ್ಧಾರನ ನಾವು ಪ್ರಕಟಿಸ್ತಾ ಇದ್ದೀರಿ. ಅದು ಮೈಸೂರು ವಿಭಾಗೀಯ ಮಟ್ಟದಲ್ಲಿ ಜಿಲ್ಲಾ ಸಮಿತಿಯ ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದ್ರು. ಅನಿವಾರ್ಯವಾಗಿ ನಾನು ಆಕಸ್ಮಿಕವಾಗಿ ಪತ್ರಿಕಾಗೋಷ್ಠಿಗೆ ಬಂದಿದ್ದೆ. ಆದರೆ ಆಕ್ಚುಲಿ ಇವತ್ತು ಜಿಲ್ಲಾ ಸಮಿತಿಯವರೇ ಮಾಡ್ತಾ ಇದ್ರು ಪತ್ರಿಕಾಗೋಷ್ಠಿ ಅವರು. ಸೊ ನಾವು ಯಾವುದೋ ಒಂದು ಕಾರಣಾಂತರದಿಂದ ಬಂದಾಗ, ಇಲ್ಲ ನೀವು ಕೂಡ ರಾಜ್ಯ ಸಮಿತಿಯಿಂದ ಮಾಡ್ರಿ ಅಂತೇಳಿ ನಾವು ರಾಜ್ಯ ಸಮಿತಿಯಿಂದ ಇನ್ನೊಂದು ಸಭೆ ಕರೀತೀವಿ ಪತ್ರಿಕಾಗೋಷ್ಠಿಯನ್ನು. ಎಲ್ಲ ರಾಜ್ಯ ಪದಾಧಿಕಾರಿಗಳು ಮತ್ತು ರಾಜ್ಯ ಸಂಚಾಲಕರು, ಸಂಘಟನೆ ಸಂಚಾಲಕರು ಎಲ್ಲರೂ ಪಾಲ್ಗೊಳ್ತಾರೆ. ಆವಾಗ ಕೂಲಂಕುಷವಾಗಿ ನಾವು ವಿಷಯವನ್ನು ತಿಳಿಸ್ತೀವಿ. ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆ ಎರಡೂ ಈ ಸಲ ಕಾಂಗ್ರೆಸ್ಗೆ ಬೆಂಬಲಿಸಬೇಕು ಅಂತೇಳಿ ಈ ನಿಟ್ಟಿನಲ್ಲಿ ಪತ್ರಿಕಾ ಮೂಲಕ ಜನರಲ್ಲಿ ದಲಿತ ಸಂಘರ್ಷ ಸಮಿತಿಯಲ್ಲಿ ವಿನಂತಿಸ್ತಾರೆ.
ನಮಸ್ಕಾರ, ಎಲ್ಲರಿಗೂ ಜೈ ಭೀಮ್.
ಮೇನಾಗಿರುವಂಥ ಉದ್ದೇಶ ಇವಾಗ ನಮ್ಮ ರಾಜ್ಯ ಸಂಚಾಲಕರಾಗಿರುವಂಥ ಮಂಜುನಾಥ್ ಅವರು ತಿಳಿಸಿದ್ದಾರೆ, ವಿಭಾಗೀಯ ಸಂಚಾಲಕರಾಗಿರುವಂಥ ಮಂಜುನಾಥ್ ಅವರು ತಿಳಿಸಿದ್ದಾರೆ. ಅದೇ ಥರ ನನಗೂ ಹೇಳೋಕ್ಕಿರೋದಾದ್ರೆ, ಇವತ್ತು ನಾವು ಇವತ್ತು ಇಲ್ಲಿ ಕೂತು ಮೈಕ್ ಇಟ್ಕೊಂಡು ಮಾತಾಡ್ತಿದ್ದೀವಿ ಅಂದರೆ ಅದು ನಮ್ಮ ಸಂವಿಧಾನದ ಒಂದು ಬಲವಾಗಿದೆ. ಸಂವಿಧಾನ ಕೊಟ್ಟಿರುವಂಥ ನಮಗಿರುವಂಥ ಹಕ್ಕಾಗಿದೆ. ಸಂವಿಧಾನವೇ ಇಲ್ಲ, ಬೇಡ ಅಂತ ಹೇಳುವಂಥ, ಇದನ್ನು ತೆಗೆದಾಕಬೇಕು, ಬೇರೆ ಮಾಡಬೇಕು ಅಂತ ಹೇಳುವಂಥ ಒಂದು ಅವಸ್ಥೆ ಬಂದಿರುವಾಗ ನಮಗೆ ಅದು ಕಾಪಾಡ್ಕೋಬೇಕಾಗಿರುವಂಥ ಒಂದು ನಮ್ಮ ಯುದ್ಧವಾಗಿದೆ. ಅದು ಕಾಪಾಡ್ಕೋಬೇಕು ಅಂತ ಹೇಳೋದು. ಆಗ ನಮಗೆ ಅದು ತೆಗೆದಾಕಬೇಕು ಅಂತ ಹೇಳುವಂಥ ಪಾರ್ಟಿ ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಬರ್ತಿರುವಾಗ ಖಂಡಿತವಾಗಿ ಅದು ಗೆದ್ದು ಬಂದರೆ ಸ್ವಲ್ಪ ಸ್ವಲ್ಪವಾದರೂ ಅವ್ರ ಥರದಲ್ಲಿರುವಂಥ ಯಾವ್ದಾರ ಇದು ಬರ್ದಂಗಿರೋಕ್ಕೆ ನಾವು ಆ ಪಾರ್ಟಿಗೆ ನಾವು ಹಿಂಬಲವನ್ನು ಕೊಡದಂತೆ ನಾವು ಕಾಂಗ್ರೆಸ್ ಪಾರ್ಟಿಗೋಸ್ಕರ ಈ ಸರಿ ಫುಲ್ ಸಪೋರ್ಟು ಮೈಸೂರಲ್ಲಾಗಲಿ, ಈ ಕಡೆ ಚಾಮರಾಜನಗರದಲ್ಲಾಗಲಿ ನಮ್ಮಿಂದ ಆಗುವಷ್ಟು ನಾವು ಪ್ರಯತ್ನ ಪಟ್ಟು ಅವ್ರಿಗೆ ಹಿಂಬಲವನ್ನು ಕೊಡಬೇಕು ಅಂತ ನಾವು ಪ್ರಯತ್ನ ಪಡ್ತಿದ್ದೀವಿ.
ದಲಿತ್ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ನಮ್ಮ ಉದ್ದೇಶ, ದಲಿತ್ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ. ಈಗ ನಿಮ್ಗೆ ಗೊತ್ತಿದೆ ಸರ್, ಈ ಪಾರ್ಟಿಯಲ್ಲಿ ಹೈಕಮಾಂಡ್ ಇಲ್ಲ, ನಮ್ಗೆ ಅನಿವಾರ್ಯ, ಕಾಂಗ್ರೆಸ್ ಅನಿವಾರ್ಯ ಸರ್. ಸರ್ ನೇರವಾಗಿ ನಮ್ಮ 220, ಸಾರಿ, 2018ರಲ್ಲಿ, ಕಳೆದ ಬಾರಿ 15-16ರಲ್ಲಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದಾಗ ನಾವು ಧ್ವನಿ ಎತ್ತಿದ್ದೀವಿ ಸರ್. 33 ಜಿಲ್ಲೆಗಳಲ್ಲೂ ಕೂಡ ಧ್ವನಿ ಎತ್ತಿದ್ದೀವಿ. ಮೊನ್ನೆ ಮಾದೇವಪ್ಪ ಅವರು ಬೆಂಗಳೂರಲ್ಲಿ SC ST ಸಮನ್ವಯ ಸಮಿತಿಯಲ್ಲಿ ದಲಿತ ಮುಖ್ಯಮಂತ್ರಿ ಆಗಬೇಕು ಅಂದಾಗ ಮಾದೇವಪ್ಪ ಅವರ ಸ್ಟೇಟ್ಮೆಂಟ್ಗೆ ನಾವು ಬೆಂಬಲವನ್ನು ವ್ಯಕ್ತಪಡಿಸಿದ್ದೀವಿ. ಇಲ್ಲಿ ಮುಂದಿನ ಈಗ ಯಾಕಂದ್ರೆ ದಲಿತರಲ್ಲಿ ಆಗಿರ್ತಕ್ಕಂಥವ್ರು, ಅಲ್ಲಿರ್ತಕ್ಕಂಥವ್ರು SC SC ST ರಿಸರ್ವೇಷನ್ಗೆ ಇರ್ತಕ್ಕಂಥವ್ರು, ಅವರು ಕೂಡ ದಲಿತ ಸಂಘರ್ಷ ಸಮಿತಿ ಬೆಂಬಲ ಕೊಡಬೇಕಲ್ಲ ಸರ್.
ನಾವು ಅದ್ರ ಬಗ್ಗೆ ವಾದ ಮಾಡ್ತೀವಿ, ಚಳವಳಿ ಮಾಡ್ತೀವಿ, ಆಗಬೇಕು. ಹಾಗಂತ ಈ ಚುನಾವಣೆಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳೋದು ತಪ್ಪು. ಅದಕ್ಕೆ ಆದಂಥ ಒಂದು ಸಮಯ ಸಂದರ್ಭ ಇದೆ. ಮುಖ್ಯಮಂತ್ರಿ ಆಗಬೇಕು, ಯಾವ ಟೈಮಲ್ಲಿ ಕೇಳಬೇಕು ಅನ್ನೋದನ್ನ ನಾವು ಕೇಳ್ತೀವಿ. ಒಂದು. ಎರಡನೇದು, ಈ ಸಂದರ್ಭದಲ್ಲಿ ಸಂವಿಧಾನನ ತಿದ್ದುಪಡಿ ಮಾಡ್ತೀವಿ, ಸಂವಿಧಾನನ ಬದಲಾಯಿಸ್ತೀವಿ ಅನ್ನೋ ಸಮಯಕ್ಕೋಸ್ಕರ ನಾವು ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ದಲಿತ ಸಂಘರ್ಷ ಸಮಿತಿಯವರು ಬೆಂಬಲಿಸಬೇಕು ಚಾಮರಾಜನಗರ, ಮೈಸೂರಲ್ಲಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಆ ಉದ್ದೇಶದಿಂದ ಈ ಪತ್ರಿಕಾ ಕರೆದಿರೋದು ನಾವು.
ಪತ್ರಿಕಾಗೋಷ್ಠಿಗೆ ಬಂದಿರುವ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮ್ಮ DSS Karnataka ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ತರ ಇವತ್ತಿನ ನಮ್ಮ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ವತಿಯಿಂದ ಬಿಜೆಪಿಯನ್ನು ಸೋಲಿಸಿ ಕಾಂಗ್ರೆಸ್ ಅನ್ನು ಗೆಲ್ಲಿಸು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಅಣ್ಣಯ್ಯವರು ಬಂದವರೇ, ಅವರಿಗೆ ನಮ್ಮ ಪತ್ರಿಕಾ ಮಾಧ್ಯಮದವರ ಪರವಾಗಿ ಹಾಗೂ ನಮ್ಮ DSS ಕರ್ನಾಟಕದ ತಂಡದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೂ ನಮ್ಮ ಮೈಸೂರು ಜಿಲ್ಲಾ ಸಂಚಾಲಕರಾದ ವಿನೋದ್ ಚಾಕು ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೂ ನಮ್ಮ ನಗರಾಧ್ಯಕ್ಷರಾದ ರಾಜಶೇಖರ್.